ನಮ್ದಿತ್ತು ಯಾವಾರ ಕೊಡ ತೊಳದಿದ್ದು ಬಂದಿತ್ತ. ಮತ್ತ ನಾನು ಸುಮ್ ಕುಂದ್ರಬಾರು, ಎಷ್ಟು ಕಿರ್ಕಿರಿ ಮಾಡ್ತಿ ಸುಮ್ಮನೆ, ಏನ್ ನಿನ್ ಸಟಕ್ಕೆ ಮಾಡ್ತಾಳಲ್ಲ ಆಕಿ ಅಂದನ. ಆಕೆ ಒಯ್ದೇನು ಆಕಿ ನಣ್ತಬ್ರ ತವ್ರ ಮನ್ಯಾಗ ಒಯ್ದು ಕೊಡ್ಕೋತಾಳ. ಸುಮ್ಮನೆ ಏನಾರ ಒಂದ್ ಯಾವತ್ತೂ ಕಿರಿಕಿರಿ ಕಿರಿಕಿರಿ ಏನ್ ಮಾಡ್ತೇವೆ? ಈಗಾರ ಸುಮ್ಮನೆ ಇದೆಲ್ಲ ಆಗತ್ತನ ಅಂತ ಶಾಂತ ಚಂದ ಇರು ಯಪ್ಪ ಅಂದಿದ್ದು.
ಹಾ ಹಾ ಹಿಂಗ್ ಬೈಯರ್ ಬೇಕ್ರಿ.
ಬೈದಿದ್ ಮಾನ ಒಂದ್ ಜರ. ಬೈದಿದ್ ಮಾನ ಜರ ಶಾಂತ ಸಮಾಧಾನ ಜರ ಸ್ಥಿರ ಕಲಿದೀಪ ಏನ ಎಂದ್ ಕಲಿಯವ ಏನ್ ಸುದ್ದಿನಿ ಅಂತಂದು.
ಹಿಂಗೆ ಇಡ್ರಿ, ಹಿಂಗೆ ಇಡ್ರಿ. ಭುಜನೇ ಹಿಡ್ಕೊಂಡಾಗ ಆಗ್ಯದ್ರಿ ಇದು ಕೂತ್ ಕೂತ್ ಹಿಂಗ್ ಕೂತು.
ಓಯ್ ನಾರ್ ಚಂದ ಅನ್ಕೊಂಡ್ರು ನಂಗೆ ಭಾಳ ಹೈರಾಣ ಅನ್ಕತ್ತದ ಸವಿತಾ.
ಇದ್ ನೋಡ್ರಿ, ಇದು ಪ್ಲಾಜೋ ಪ್ಯಾಂಟ್ ರೀ ಫ್ರೆಂಡ್ಸ್.
ಹಿಂಗ ಅಡ್ಡ ಹಿಡಿಯೋದೇನು?
ಹಾ ರೀ.
ನಿನ್ ಚೇರ ಕಾಣಿಸಲ್ಲ, ದೂರ ನಿಂದಿರ್ಬೇಕಾಗ್ತ.
ಈಗ ಹಿಂಗ್ ಮ್ಯಾಕತೈತ್ರಿ, ಬರ್ತ್ರಿ.
ಹಿಂಗ್ ಬರ್ತಾನ.
ಹಾ, ಬರ್ತ್ರಿ.
ಹಾ ಹಾ
ಈಗ ನೋಡ್ರಿ, ಇದು ಮತ್ತ ಕಂಫರ್ಟಬಲ್ ಆಗ್ಬೇಕಲ್ರಿ ಈಗ ಹೊಟ್ಟಿ ಮ್ಯಾಗ ಅದಕ್ಕಂತೇಳಿ. ಸೊ ಇವಾಗ ನೋಡ್ರಿ, ಈ ತರ ಪ್ಲಾಜೋ ಪ್ಯಾಂಟ್ ಐತಿ ಇದು. ಬೇಗಂಪೇಟ್ ಅಲ್ರಿ?
ಬೇಗಂಪೇಟ್.
ಸೋಲಾಪುರದ ಬೇಗಂಪೇಟ್ ರೀ. ಚಲೋ ಕ್ವಾಲಿಟಿನೂ ಚಂದ ಐತ್ರಿ. ಮತ್ತ್ ಇದು ಫುಲ್ ಪ್ಯೂರ್ ಕಾಟನು ಅಲ್ಲ, ಈ ಕಡೆ ಇದೂನು ಅಲ್ರಿ.
ಹ್ಮ್ ಹ್ಮ್.
ಈ ತರದ ತಗೊಂಡ್ರ ಇವು ತಾಳ್ಗಿನೂ ಬರ್ತಾವ್ರಿ, ಲಗುಟುನು ನಿಮ್ಗ ಹರಿದು ಅದು ಏನಾಗಲ್ಲ. ಫುಲ್ ನಾವ್ ಲೆಗಿನ್ಸ್ ಅದು ಫುಲ್ ಕ್ವಾಲಿಟಿ ಕಾಟನ್ ತಗೋತೇವೆ ನೋಡ್ರಿ, ಲಗುಟ ಹರ್ದಂಗ ಆಗ್ಬಿಡ್ತಾವ್ರಿ ಅವು. ಸೊ ಇದು ಚಲೋ ಐತ್ರಿ, ನನಗಂತೂ ಭಾಳ ಇಷ್ಟ ಆಯ್ತಾ. ಇದು 200 ರೂಪಾಯಿ ಅಂತ ನೋಡ್ರಿ, 200 ರೂಪಾಯಿ. ಈ ತರದ್ ಎರಡ್ ಪ್ಯಾಂಟ್ ಎರಡ್ ಟಾಪ್ ತಗೊಂಡ್ಬಿಟ್ರೆ ಆರಾಮ್ಸೆ ಡೈಲಿ ಯೂಸ್ ಮಾಡ್ಬೋದು ನೋಡ್ರಿ. ಇದು ತಗೊಂಡ್ ಬಂದಾರ ಕವಿತಾ ಮಮ್ಮಿ. ಅದ್ರ ಜೊತೆಗ ಇದೊಂದು ಟಾಪ್ನು ತಗೊಂಡ್ ಬಂದಾರ ನೋಡ್ರಿ. shopping. ಪೂನಮ್ಮಗ್ರಿ ಇದು.
ಹ್ಞೂ, ನಮ್ಗೆ ಸುಮ್
ಇದು ಎಲ್ಲಿಗಾರ ಹಿಂಗ್ ಹೊರಗ ಹೊಂಟ್ರ ಮಾಡಿದ್ರ ಲುಕ್ ಅನಸ್ತದ್ರಿ. ಇದು ಗೇರ್ ಗೇರ್ ಐತ್ರಿ, ಇದು ಸೈಡ್ ಸೈಡ್ ಕಟ್ಟಿಲ್ಲ, ಗೇರ್ದೊಳಗ ಅಂಬ್ರೆಲಾ ಫ್ರಾಕ್ ಅಂಬ್ರೆಲಾ ಟಾಪ್ ಅನ್ಬೋದು. ಆ ತರದ್ರೊಳಗ ಐತ್ರಿ ನೋಡ್ರಿ. ಸದ್ಯಕ್ಕ ಹೊಟ್ಟಿ ಮ್ಯಾಗ ಈ ತರದ ಬಹಳ ಕಂಫರ್ಟಬಲ್ ಅಂತ ಅನಸ್ತಾವ ನೋಡ್ರಿ. ಸೊ ಹಾಗಾಗಿ ಈ ತರದ ತಗೊಂಡ್ ಬಂದಾರ. ಇದೊಂದ್ ಟಾಪ್, ಇದೊಂದು ಲೆಗ್, ಇದು ಪ್ಲಾಜೋ ಪ್ಯಾಂಟ್ ರೀ. ಜೊತೆಗ ಇಲ್ಲಿ ಎರಡು ಟಾಪ್ ತಗೊಂಡ್ ಬಂದಾರ್ರಿ. ಇವು ಡೈಲಿ ವೇರ್ಗೂ ಬರ್ತಾವು, ಎಲ್ಲಿಗಾರ ಹೊಂಟ್ರು ಆರಾಮ್ಸೆ ಹಾಕೋಬಹುದ್ರಿ. ಮೈ ಮೇಲೆ ಲುಕ್ ಅನಸ್ತಾವ್ರಿ ಇವ. ಇದ್ ನೋಡ್ರಿ, 700 ರೂಪಾಯಿಗ ಜೋಡಿ ಅಂತ್ರಿ ಫ್ರೆಂಡ್ಸ್. 350 ರೂಪಾಯಿ ಒಂದ್ ಆದಂಗ ಆಯ್ತು. ಕಾಟನ್ದಾಗೆ ಬರ್ತಾವ್ರಿ, ಚೆನ್ನಾಗಿದ್ದಾವ ನೋಡ್ರಿ ಇವು ಗೇರ್ದಾಗೆ. ಬಟ್ ಫುಲ್ ಏನಂದ್ರ ಫ್ರೀ ಸೈಜ್ ಐತ್ರಿ, ಫ್ರೀ ಸೈಜ್ ಐತಿ. ಹಿಂದ ಈ ತರ ನಮ್ಗ ಲಾಡಿ ಕೊಟ್ಟಾರಿ. ಇದು ಏನಂದ್ರ ಕಸಿ, ಇದು ಕಟ್ಕೋಬಹುದು, ಅಡ್ಜಸ್ಟ್ ಮಾಡ್ಕೋಬಹುದು. ಸ್ವಲ್ಪ ಲೂಸ್ ಆತಂದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ ಕಟ್ಕೊಂಡ್.
ಲೆಗಿನ್ಸ್ ತೆಳಗ್ ನಡೀತಾವ.
ಫಿಟ್ಟಿಂಗ್ ಹ್ಞೂನ್ರಿ.
ಲೆಗಿನ್ಸ್.
ಲೆಗಿನ್ಸ್ ತಳಗ ಮತ್ತ್ ಇದು ತಳ ಲೆಗಿನ್ಸ್ ಹಾಕೋತಾರಿ, ಪ್ಲಾಜೋನು ಹಾಕೋತಾರ.
ಪ್ಲಾಜೋ.
ಇದೊಂದ್ ಕಲರ ಮತ್ತ ಇದೊಂದ್ ಕಲರ್ ತಗೊಂಬಂದಾರ ನೋಡ್ರಿ. ಇದು ಕಲರ್ ಮಸ್ತ್ ಐತಿ, ಇದು ಮಸ್ತ್ ಐತಿ ಕಲರ. ಚಾಯ್ಸಿಂಗ್ ಬಾಳ ಚಂದ ಮಾಡ್ತಾರ ಅವ್ರು ಕೈತ ಮಮ್ಮಿ. ಈ ತರ ತಗೊಂಬಂದಾರ ನೋಡ್ರಿ ಟಾಪ. ನನಗೂ ನಾನು ದಪ್ಪದಿ ನೋಡ್ರಿ, ಇಂಥವ್ ನನಗ್ ಬಾಳ ಲೈಕ್ ಆಗ್ತಾವ.
ನಿಂಗ್ ಬರ್ತಾ, ಚಂದ ಬರ್ತಾವ.
ಚಂದ ಬರ್ತಾವ. ಈ ತರ ಸೈಡ್ ಕಟ್ಟಿದ್ಕಿನ ಈ ತರ ತಂದ್ ಹಾಕೊಂಡ್ಬಿಟ್ರ ಆರಾಮ್ಸೆ.
ಚಂದ ಕಾಣಿಸ್ತ ಆರಾಮ್ ಸರಿ.
ಮತ್ತ್ ಪಟಕನ ಎಲ್ಲಿಗಾರ ಹೊಂಟ್ರು ಡ್ರೆಸ್ ಚೇಂಜ್ ಮಾಡ್ಬೇಕನ್ನಂಗಿಲ್ಲ, ಏನಿಲ್ರಿ.
ನೀ ಯಾವ ತೊಳೆದ ಹೇಳ ಹೋಗಮ್.
ಯಾಕೆ ಹೊಲಕ್ರಿ, ನಾನು ತಗೋತೀನ್ರಿ, ಆರಾಮ್ಸೆ ತಗೊಳಮಂತ.
ಅಲ್ಲಿ ಹೋದ್ಮ್ಯಾಗ ಇಬ್ರು ಎಲ್ಲಾರು ಹೋದ್ರೆ ಜತ್ತಾಕಿವ್ರಿ ಸದ್ಯಕ್ಕೆ ನಾವ್ ಅತ್ತಿ ಸೊಸಿ.
ಚಾಯ್ಸ್.
ಏನ್ ಚಿಂತೆ ಇಲ್ರಿ. ಇವ್ರ ಮಗನ್ ಅದೇ ಬಿಟ್ಬಿಡ್ತೀನಿ ನಾನು. ನಡಿಯಪ್ಪ ಅಂತೇಳಿ ಎಲ್ಲ ಅವ್ರ ಪ್ಯಾಂಟ್ ಹಿಡಿದು ಇಳಕ್ ಬೀಳಕ್ ಹೋಲ್ರಿ.
ಗಾಡಿ ಬರಂಗಿಲ್ಲ, ಏನ್ ಮಾಡ್ತೀನಿ? ನಿನಗ್ ಬರ್ತದ, ನಂಗೆ ಒಯ್ಬೇಕಾಕದ.
ಈಗ ಇಲ್ರಿ, ಈಗ ಪರ್ಫೆಕ್ಟ್ ಕಲಿತೀನ್ರಿ.
ಹ್ಮ್ ಹ್ಮ್ ನನಗ್ ಒಯ್ಬೇಕಾಗ್ತದ ನಂಗೆ.
ಇಬ್ರು ಜತ್ತಾಗಂಬ್ರಿ. ಗಾಡಿ ತಗೊಳೋದ ಹೋಗೋದು. ಅಯ್ಯ ಹೋಗಮ್ರಿ.
ಹ್ಮ್ ಹ್ಮ್
ಮತ್ತ ಈಗ ನಮ್ಮ ಮಾವ ನೋಡ್ರಿ, ನಾ ಹೋಗತ್ನ್ಯಾಗ ಮಧ್ಯಾಹ್ನ ನಮ್ಮ ಯಜಮಾನ್ರು ಒಯ್ತಿದ್ರು. ಇವತ್ತ ನಾ ರಿಕ್ಷಾಕ್ ಹೋಗೇನ್ರಿ. ಈಗ 7-8 ದಿನ ಐತ್ರಿ. ಈಗ ಸಂಜೆ ಮಾಡಿ ಇವ್ರ ಸಂಜೆ ಮಾಡಿ ನಮ್ಮ ಅವರ ತಗೊಂಬರ್ತಾರೆ ರಿಕ್ಷಾದಾಗ.
ಹ್ಮ್
ಏನ್ ಇವ್ರ ಅವ್ವ ಮಕ್ಳಕಿನ್ನ ಹೆಚ್ಚಿಗೆ ಅದಾರಿ. ಒಂದ ಹೊಟ್ಟೆ ಹುಟ್ಟಿದ್ರ ಮಕ್ಳೆಲ್ಲ ಆದ್ರ ನಮ್ಮ ಮನೆನವ್ರಾಯ್ತು, ನಮ್ ಕೈತ ಮಮ್ಮಿ ಆಯ್ತು, ನಮ್ಮ ಅತ್ತೆಯರಾಯ್ತು, ಯಾವತ್ತು ಭೇದ ಭಾವನ ಅನ್ನೋದೇ ಇಲ್ರಿ. ನಾ ಬಂದು ತಿರ್ಯಾಕ 11 ವರ್ಷ ಮುಗೀತ್ರಿ.
ಹ್ಮ್ ಹ್ಮ್
ಈಗ 12 ವರ್ಷದ ರನ್ನಿಂಗ್ ಅದು ಮುಗಿತೈತಿ. ಅಂದ್ರು ಯಾವತ್ತೂ ನಮ್ಮ ಮ್ಯಾಗ ಅವ್ರ ಮ್ಯಾಗ ಒಟ್ಟ ಕಲ್ಮಶ ಅನ್ನೋದು ಇಲ್ಲ. ಏನಾದ್ರು ತಪ್ಪಿದ್ರು ಹೇಳ್ತಾರ, ತಿಳಿಸಿ ಹೇಳ್ತಾರ. ನನ್ನ ಬದ್ದಲಂತ್ರು ಭಾಳ ಅಂದ್ರ ಭಾಳ ಅವ್ರು ನನಗೆ ಸಹಾಯ ಮಾಡ್ಯಾರ ಅಂತ ಹೇಳ್ಬೋದು ನೋಡ್ರಿ.
ಹ್ಮ್
ಯಾಕಂದ್ರ ಒಂದ್ ಟೈಮ್ದಾಗ ನಮ್ಮ ಮನಸ್ಸು ನೊಂದಿರ್ತೈತಿ, ನಮ್ ಕಷ್ಟ ಕಾಲದೊಳಗ ನಮ್ಮನ್ನ ಯಾರು ಒಂದು ಸಾಂತ್ವನ ಹೇಳಿ ಅತ್ತಿ ಕರ್ಕೊಂತಾರ ನೋಡ್ರಿ. ಅದು ಏನೋನ ಕೆಟ್ಟ ಘಟನೆಗಳು ಆಗೋದನ್ನ ತರ್ಬಿಸ್ತಾರ್ರಿ. ಈಗ ಎದಕ್ಕ ಅಂತಾರಲ್ಲ, ಯವ್ವ ಯಾರ ಬಂದ್ ಅಡ್ಡ ಆಗ್ಬಾರ್ದ, ಯವ್ವ ಕೆಟ್ಟಗಳಿಗೆ ಹೋಗಿತ್ತಂತೇಳಿ ಆತರ ಅಂತಾವ್ ಕೆಟ್ಟಗಳಿಗಿನ ಭಾಳ ತಪ್ಸ್ಯಾರ್ರಿ ಅವರು. ಏನಂತಂದ್ರೆ ಯಾರು ಮದ್ವಿ ಮಾಡ್ಕೊಂಡ್ ಬರತ್ನ್ಯಾಗ ತಂದೆ ತಾಯಿನ ಯಾರನ್ನೂ ಕರ್ಕೊಂಡ್ ಬಂದಿರಂಗಿಲ್ಲ. ನಮ್ಮ ಆಜು ಬಾಜುಕ್ ಯಾರು ಇರ್ತಾರ ನೋಡ್ರಿ, ಅವರ ನಮ್ ತಂದೆ ತಾಯಿ ಅಂತ ತಿಳ್ಕೊಂಡು ಒಂದ್ ಅನ್ಲಿ ಒಂದ್ ಆಡ್ಲಿ ಹಿರಿಯರ್ ಇರ್ತಾರಂತ ಕೇಸ್ ನಾವು ಅವ್ರಂಗ ಅದೀವಿ.
ಹ್ಮ್
ಅವ್ರಂತ್ರು ನಮ್ ತಾಯಿಯರಂಗೆ ಇದ್ದಂಗ ಅದಾರ ನೋಡ್ರಿ. ನಮ್ಮ ಅವ್ವರ ಸ್ವಭಾವ ಅವ್ರ ಸ್ವಭಾವ ಸೇಮನೆ ಐತಿ. ಮನ್ಸಿನಾಗ ಕಪಟಿ ಇರಂಗಿಲ್ಲ. ಏನೋ ಒಂದ್ ಅಂತಂದ್ರ ಎದುರಿಗೆ ಮಾತಾಡ್ತಾರ.
ಏನ ಇವೇ ಅವೇ ಇವು ಮಾಡುದೇ ಮಕ್ಳಿಗೆ ಪುಣ್ಯ ತಟ್ತದ.
ಬಾಳ ಖುಷಿ ಅಂತ ಅನಸ್ತೈತಿ, ಪುಣ್ಯ ತರ್ತೈತ್ರಿ ನಿಜವಾಗ್ಲು.
ಹ್ಮ್
ನೀ ನೋಡ್ರಿ 4 ವರ್ಷ ಐತಿ, ಈಗ ಒಂದಾಗನು ಒಂದಾಗನು ಫಂಕ್ಷನ್ ಐತೆ ಐತಿ ಅಂದ್ರೂನು ದೇವ್ರ ಹೆಂಗಾರ ಸದಿಸ್ಕೊಟ್ಟ ನೋಡ್ರಿ.
ಸದಸ್ಕೊಟ್ಟಾನ.
ನಿಖಿತನ್ ಎಂಗೇಜ್ಮೆಂಟ್ ರೀ, ಪುನಮ್ದು ಲಾಕ್ಡೌನ್ದಾಗ ಮದ್ವಿ ಮಾಡಿದ್ರು, ಪುನಮ್ದು ಕಚ್ಚಾ ಭೇಟಿ ಆಯ್ತು. ನಿಖಿತನ್ ಇಮಿಡಿಯೇಟ್ಲಿ ಮತ್ ಪ್ರೆಗ್ನೆನ್ಸಿ, ಅದು ದವಾಖಾನಿ, ಡಿಲಿವರಿ, ತೊಟ್ಲ, ಮತ್ತೀಗ ಆಕಿನ ಕಡೆಗೆ ಆಯ್ತ್ರಿ. ಆಕಿಂದ ಆಕಿ ಸೆಟ್ಲ್ ಆದ್ರು. ಆಕಿ ಬೆಡ್ ರೆಸ್ಟ್ ಇತ್ತು ಪುನಃ ನಿಖಿತಂದು. ಮತ್ತ ಆಕಿ ಒಂದಿಕ್ ಐತ್ರಿ ಈಗ. ಮತ್ತೆ ಪುನಮ್ಗ ದೊಡ್ಡಕ್ಕೆ ಅದ, ಆಕಿ ಒಂದಿಷ್ಟು ಯಾವ್ದಾರ ಕೂಸಾದ್ರ ಚಲೋ ಆಕಿತನ ಅಂತಿದ್ರು. ಮತ್ತ ಆಕಿಗೂ ದೇವ್ರ ಚಲೋ ಮಾಡಿದ್ರಿ.
<laughs> ಆಕೆಂದ
ಒಬ್ರು ಒಂದಾಗ ಒಂದ್ ಅವರು ಫಂಕ್ಷನ್ ಅದಾವ್ರಿ, ಮಾಡ್ತಾರ, ಗಟ್ಟಿ ಅದಾರ ಅವ್ರುನು, ಧೈರ್ಯವಂತರದಾರ. ಅಂತವ್ರಿಂದ ನಾವ್ ಕಲ್ಕೊಂಡೋದ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೇನೈತ್ರಿ, ಹೌದಿಲ್ರಿ ಫ್ರೆಂಡ್ಸ? ಹೆಂಗದಾವ ಹೇಳ್ರಿ ಟಾಪ್ಗಳು? ನನ್ಗಂತೂ ಭಾಳ ಇಷ್ಟ ಅದು. ಬಟ್ ತರಾಮಂತ್ರಿ ನನ್ಕ ಎಲ್ಲ ಮನೆಗಿನಿ ಎಲ್ಲ
ಹ್ಮ್ ತರಮ್ ತರಮ್. ನಿಮ್ಗೆ ಹೆಂಗೆ ಅನ್ನಿಸ್ತು ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ. ನಮ್ಮ ಅತ್ತಿ ಸೊಸಿ ಮಾತುಗಳು ಮಸ್ತ್ ಕೇಳಕತ್ರಿ ಅಲ್ಲಿ ಹೋದ್ಮ್ಯಾಗ.
<laughs> ನಮ್ಗೆ ಅಲ್ಲಕ್ ಬರಂಗಿಲ್ಲ, ಸುಮ್ ಜರ ಜರ ಏನಾರ ಅಬಡ ಜಬಡ ಅಂದ್ರೂ.
ನಮ್ಮಿಬ್ರು ಕಾಂಬಿನೇಷನ್. ಇಲ್ಲ ಇಲ್ರಿ, ಚಂದ ಮಾತಾಡ್ತೀರಿ, ಎಲ್ಲಾ ಕಮೆಂಟ್ ಮಾಡ್ತಾರ ನಿಮ್ ವಿಡಿಯೋ ಹಾಕಿದ್ಮ್ಯಾಗ, ಕವಿತಾ ಮಮ್ಮಿ ನಮ್ಗೆ ಇಷ್ಟ ಅಂತೇಳಿ.
ಹ್ಞೂ ಹ್ಞೂ
ಬಾಳ ಮಂದಿ ಲೈಕ್ ಮಾಡ್ರಿ. ಅವ್ರಿಗೆ ಓದಕ್ ಬರಲ್ಲ, ನಿಖಿತಾ ಇದ್ರು ಓದ್ತಿದ್ದಿಲ್ರಿ, ಹೇಳ್ತಿದ್ರು ಅವ್ರಿಗ.
ಹ್ಞೂ ಹಾಂ, ಅವೆಲ್ಲ ಬರಂಗಿಲ್ಲ ನನಗೆ.
ನಾ ಮನ್ನಿ ವಿಡಿಯೋದಾಗ ಎದ್ರಾಗ ಮಾತಾಡಿದ್ರಿ, ಹೇಳ್ದೆ, ಫೋನ್ ಹಚ್ಚಿದಾಗ ಹೇಳ್ತೀನಿ ಅವ್ರಿಗೆ, ಹಿಂಗತ್ತೆ ನಿಮ್ ಕಮೆಂಟ್ ಹಾಕ್ಯಾರ ನೋಡ್ರಿ ಕವಿತಾ ಮಮ್ಮಿ ಅವ್ರು ಖುಷಿ ಪಡ್ತಾರ ನೋಡ್ರಿ.
ಹ್ಞೂ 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 ಹ್ಞೂ
ಮತ್ತೇನೈತ್ರಿ ಫ್ರೆಂಡ್ಸ? ಮತ್ತೇನಾರ ಐತ್ರಿ? ನನಗಂತೂ ಇಲ್ಲಿ ಕೂತ್ ಟೈಮ್ ಹೋಗಿದ್ದ ಗೊತ್ತಾಗಲ್ಲ. ಈ ಸ್ನೇಹ ಸಾಲಿಂದ ಬಂದಿರ್ತಾಳ್ರಿ ಈಗ. ಮತ್ ನಾ ಮನಿಗ್ ಹೋಗ್ತೀನಿ ಫ್ರೆಂಡ್ಸ. ಮತ್ ನಾಳೆ ಇಬ್ರು ಕೂಡ್ತೀವಿ. ಇನ್ ಮ್ಯಾಲಿಂದ ವ್ಲಾಗ್ಗಳು ಮಸ್ತ್ ಬರ್ತಾವ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಪೂರಾ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
7 वाजतले ನೋಡ್ರಿ ವಾ.
7 वाजतले. जय चेका.
ಜೈ ಚೇಕ ಕರೆ. ನೋಡ್ವಾ, ಮಸ್ತ್ ಅದಾವ್ರಿ ಕೈತಾ ಮಮ್ಮಿ.
ಚಂದ ಅದ.
ಹಾ, ಅದಕ್ಕೆ ಅಂತಾರಿ ಎಲ್ಲಿಗಾರ ಹೋದ್ ಸುಮಾರು ಅನ್ಬೇಕ್ರಿ. ಚಲೋ ಅದಾವ್ರಿ, ಪರ್ಫೆಕ್ಟ್ ಕೆಲಸ ಕೈತಾ ಮಮ್ಮಿ.
ಆಗ ನೀವೇ ನಿಮ್ಮ ಮಾವ ಕೈಲಿ ಬೈಸ್ಕೋಬೇಕಾಕ.
ಏನ್ ಮಾಡ್ತೀರ, ಅವ್ರು ಹೆಂಗೆ ಮಾಡ್ತಾರ. ಇಲ್ಲಿಗಂದ್ ದಂಧೆ ಆಗಲ್ಲ.
ದಂಧೆ ಆಗಲ್ಲ ಸವಿತಾ.
ಹಾ, ಈಗ ನೋಡ್ರಿ ಸದ್ಯಕ್ ಮತ್ತ ಅಲ್ಲಿ ಏನೇ ಇಲ್ಲಿಗೆ ಹೋಗಿ ಬಂದೇವ್ರವ.
ಅಲ್ಲಿ ವಸಂತ.
ಕರ್ಟನ್.
ಅಲ್ಲಿ ಹೋಗ್ಲಿಲ್ಲ.
ಕರ್ಟನ್ದು, ಹಾ.
ಮತ್ತ ಅಲ್ಲಿ ಹೋಗಿ ಬಂದೆ.
ಇವ್ ನಮ್ಮ ಮನೆಯವ್ರಿಗಂತೂ ಗೊತ್ತೇ ಇದ್ದಿಲ್ಲ ಬಿಡ್ರಿ. ಸುಮ್ನೆ ವಾಸ್ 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 ಮಾಡ್ತಾರ, ಮಾಲಕ ಇದು ಕೊಡಂಗಿಲ್ಲ, ಟೈಮ್ ಕೊಡಂಗಿಲ್ಲ. ಹಂಗಾಗಿ ಇದಾಕಿತ್ರಿ. ಈಗ ಅತ್ತಿ ಸೊಸಿ ಜತ್ ಆಗೀವಿ, ಮತ್ತ್ ಅಡ್ಜಸ್ಟ್ ಮಾಡ್ಕೋಬೇಕಂತ ಅನ್ಕೊಳಕತ್ತೀವಿ ನಾವು. ನೋಡ್ರಿ, ಅವರು ರಗಡ್ ಕಷ್ಟಪಟ್ಟಾರ ಸಣ್ಣವ್ರಿದ್ದಾಗಿಂದ. ಕವಿತಾ ಮಮ್ಮಿ ಮದ್ವೆ ಆದ್ಮ್ಯಾಗನು. ನಾವು ಇಲ್ಲಿ ಬಂದ್ಮ್ಯಾಗ ಮತ್ತ ನಮ್ಮ ಲೆವೆಲ್ಗೆ ಜಾಸ್ತಿ ಇರ್ಲಿಕ್ಕಂದ್ರೂ ಈಗಿನ ಜನ್ರೇಷನ್ಗೆ ಸ್ವಲ್ಪ ಕಷ್ಟ ಆದ್ರೂ ನಾವು ಭಾಳ ಕಷ್ಟ ಮಾಡ್ಕೋತೀವಿ. ಆದ್ರೆ ಅವರಷ್ಟು ನಮಗ್ ಬರ್ಲಿಕ್ಕಂದ್ರೂ ಎಷ್ಟೋ ಒಂದು ಜೀವನ ನಡ್ಸಕ್ಕ ಖಾಲಿ ಕುಂದ್ರಲಾರ್ದ ಅವ್ರ ಅಂತಾರ ಒಂದು ಮೋಟಿವೇಶನ್ ಮಾತ್ಲಿಂದ ನಾವು ಏನೇನೋ ಒಂದ್ ಮಾಡಿ ಎಕ್ಕರ್ಲಾಡಕತ್ತೀವಿ. ಪಾಸಿಟಿವ್ ನೆಗೆಟಿವ್ ಎಲ್ಲಾರ ಲೈಫ್ನೊಳಗ ಎಲ್ಲಾ ಕೆಲ್ಸನೊಳಗ ಇದ್ದೇ ಇರ್ತೈತಿ. ಯಾರೇ ಆಗಲಕ್ಕ ನಿಮ್ದು ಏನಾದ್ರೂ ಒಳ್ಳೆ ರೀತಿಯಾಗಿ ನಿಮ್ ಕೆಲ್ಸದೊಳಗ ನಿಮ್ಗೆ ಅದರಿಂದ ಏನಾದ್ರೂ ನಾ ದುಡ್ಡು ಬರ್ತಾವಂತಂದ್ರ ಯಾರ ಮಾತಿಗೆ ಜಾಸ್ತಿ ಬೆಲೆ ಕೊಡೋಕ್ ಹೋಗ್ಬೇಡ್ರಿ. ಹಂಗೂನು ಅಂತಾರೆ, ಹಿಂಗೂನು ಅಂತಾರ, ಖಾಲಿ ಇದ್ರು ಅಂತಾರೆ, ಕೆಲಸ ಮಾಡಿದ್ರೆ ಅಂತಾರ, ಹೊರಗಡೆ ಹೋದ್ರು ಅಂತಾರ. ಅನ್ನೋರೇನು ನಮ್ ಕಷ್ಟ ಕಾಲದಾಗ ಬಂದು ಯಾರು ಹೆಲ್ಪ್ ಮಾಡಕ್ ಹೋಗಂಗಿಲ್ಲ. ನಾನು ಫಸ್ಟ್ ಯೂಟ್ಯೂಬ್ ಮಾಡ್ಬೇಕಂತಂದ್ರ ಸಾಕಷ್ಟು ನೆಗೆಟಿವ್ ಬಂದವು. ಆಮೇಲೆ ಫಸ್ಟ್ ಫಂಕ್ಷನ್ ಅಂದ್ರ ನಿಖಿತಾ ಪೂನಮ್ದು ಮದ್ವಿ ರೀ. ಮಾಡೇನ್ರಿ ಕವಿತಾ ಮಮ್ಮಿ ಪೂನಮ್ ಮದ್ವಿ ಅಂತಾರೆ. ಮಾಡೇವ, ಅದಕ್ಕೇನೈತಿ, ಎಲ್ಲಾರು ನೋಡ್ತಾರ ಅಂತಂದ್ರು. ಮಾಡಿದ್ವಿ ನೋಡ್ರಿ, ಅದು ಮುಂದ್ ಸಕ್ಸಸ್ನೇ ಆಯ್ತು, ಚಲೋನೇ ಆಯ್ತು. ಹಿಂಗ ನೋಡ್ರಿ, ಮತ್ತೇನೈತಿ?
ನಮ್ಮ ಅತ್ತಿ ಸೊಸಿದ ಹಿಂಗದ. ನಮ್ಮ ನೆಗಣಿ 80 ಅಂದ್ರೆ ಎಷ್ಟು?
80 ರೀ.
80 ವರ್ಷದ್ದು ಸನಿ ಆದವ್ ನಮ್ಮ ನೆಗಣಿ. ನಾ ಮದಿ ಮಾಡಿ ಬಂದ್, ನನ್ ಮದಿ ಆಗಿ ಬಂದಾಗ ಈಗ 14 ವರ್ಷನಕ್ಕಿದ್ದಿದ್ದ. 14 ಅಂದ್ರೆ ಎಷ್ಟ್?
14 ರೀ.
14 ವರ್ಷನಕ್ಕಿದ್ದಿದ್ದ. ನಮ್ಮಪ್ಪ ಕೊಡಲ್ಲ ಅಂತಿರು ಇಲ್ಲಿ ಇವ್ರ ಮನ್ಯಾಗ. ನಮ್ಮ ಭಾವ ಅಂದ್ರು, ನಾ ಇದ್ದ ನನಗೆ ನೋಡಿ ಕೊಡ್ರಿ ಅಂತ ಹೇಳಿ ನಮ್ಮ ಭಾವ ತೆಂಗಿನಕಾಯಿ ಹೆಣ್ಣ ಕೊಡು ಅಂತ ಹೇಳಿ ನಂಗೆ ಮಾಡ್ಯಾರ. ಅದ ನಮ್ಮ ನೆಗಣಿಗೆ ಹಿಡ್ಕೊಂಡು ಬಂದೇವಿ, ನಮ್ಮ ನೆಗಣಿ ನಮ್ಗೆ ಹಿಡ್ಕೊಂಡು ಬಂದ. ಮುಂದೆ ಸೊಸಿಗೂನು ಹಿಂಗೆ, ಸೊಸ್ದ್ಯಾರಿಗೂ ಹಿಂಗೆ ಹಿಡ್ಕೊಂಡು ಹೊಂಟೇವಿ. ಎಲ್ಲಿ ತನ ಮಾಡ್ತಾನ ದೇವ್ರು, ಹಿಡ್ಕೊಂಡು ಹೋಯ್ತಾನ ಒಯ್ಯೋದು. ಎಂದು ನಡಿಯಪ್ಪ ಆತನ ದೇವ್ರ ಮುಂದೆ ಹೋಗೋದು.
ಇರ್ರಿ ನಾ ಮೊಮ್ಮಗಳು ಮದ್ವಿ ಮಾಡತನ ಇರ್ಬೇಕಲ್ರಿ. ಸ್ನೇಹಂದೆಲ್ಲ ನೀವೇ ಮಾಡೋರ್ ಇದ್ರಿ.
ಮಾಡತ್ತ ಸಸಿ.
ಸ್ನೇಹ 5-6 ತಿಂಗಳದಕ್ಕಿದ್ಲಲ್ರಿ, ಅವಾಗ ಹುಡುಗಾಟ ಮಾಡ್ತಿದ್ದೇವ್ ನಾವು. ಐ ಇಬ್ರು ಮಂದಿ ಉಮ್ಮವ್ವ ಕೈತಾವ ನೀ ಇಬ್ರು ಇರ್ರಿ, ಸ್ನೇಹದ್ ಮಾಡ್ಕೋತ್ರಿ ನೀವೇ ಅಂತಿದ್ದಲ್ರಿ. ಆಲೆ ತನ ನಾವೆಲ್ಲಿ ಇರ್ತೀವಿ ಅಂತಿದ್ರಿ. ತಿರ್ಯಾಗ ದಾ ವರ್ಷಿನ ಕಾದ್ಲು ಮೊಮ್ಮಗಳು. ಇನ್ನೇನ 7-8 ವರ್ಷ ರೀ, ಏನ್ ಭಾಳ ವರ್ಷ ಅದ.
ಇರ್ಬೇಕಲ್ಲ ದೇವ್ರ.
ಏನಾಗ್ತದ, ಇರ್ತೀರಿ ತಗೋರಿ ನೀವು. ಎಲ್ಲಿ ಹೋಕಿರಿ ನಮಗ್ ಬಿಟ್ಟು?
ಮತ್ತೆ ಹಿಂಗೆ ಎಲ್ಲ ಬಾಯ್ದರ್ ಮಾಡೋದು.
ನಮಗ್ ಬಿಟ್ಟು ಎಲ್ಲಿ ಹೋಕಿರಿ?
ನೀವು ಬಿಟ್ಟು ಎಲ್ಲ ದೇವ್ರ ಕಡೆನೇ ಹೋಗ್ಬೇಕಲ್ಲ.
ಏ ಏನಿಲ್ರಿ, ಲಗುಟ್ ಕರೆಯಲ್ ತಗೋರಿ. ಇನ್ನ ಬಾಡ ಭಾಳ ಅದಾವ, ಎಲ್ಲ ಮಾಡಿ ಮುಗಿಸ್ ಬರ್ರಿ ಅಂತ ನಾವ್ ದೇವ್ರ.
ಮತ್ತ್ ಚಲೋ ಆಯ್ತಾ?
ಆಯ್ ಮತ್ ಏನಾಗಲ್ರಿ, ಚಲೋ ರೀ, ಚಲೋನೇ ಆತದ ಮತ್ತಂದ್ರೆ ಯಾನ್.
ಮತ್ತ ಚಲೋ ನಡೆದಂದ್ರ ಚಲೋ ಹಾದಿ ಕೊಡ್ತಾರ.
ಹ್ಞೂ ರೀ. ಆದಿ ಕೊಟ್ಟಾನ್ರಿ, ಜರ ಕಷ್ಟ ಆತದ.
ಕಷ್ಟ ಆತದ, ಕಷ್ಟ ಯಾರಿಗ್ ಬರಲ್ಲ? ರಾಮಗ್ ಬಂದದ, ಸೀತಾಗ್ ಬಂದದ. ನಾವೇ ಮತ್ತೆ ಏನು ಸಾದಾ ಸಾಮಾನ್ಯ ಜನ ಬರೋದಿಲ್ಲ.
ವಾಯಿಂದಲ್ರಿ. ಹಾ. ಮತ್ರಿ.
ತ್ರಾಸ್ ಕೊಡೋನು ಇರ್ತಾರ. ಆ?
ಅದ್ರಿಂದ ಗಟ್ಟಿ ಆತದ್ರಿ ಮನುಷ್ಯ.
ಮತ್ತೆ ಯಾರು ಅದ್ರಂದ ಯಾರು ಹೈರಾಣದಂದ್ ಬಂದಾರಲ್ಲ, ಅವ್ರಿಗೆ ಮುಂದ ಚಲೋ ಆಗ್ತದ, ಚಲೋ ದಾರಿ ಸಿಗ್ತದ. ಆದ್ರ ನಾವು ನಡೆಯೋದ್ ಹಾದಿ ಚಲೋ ನಡೀತದ.
ಹಾ.
ನಾವು ನಡೆಯೋ ಹಾದಿ ಚಲೋ ನಡೀತದ.
ಅದೇ ಅದೇ. ಏ ಗುಂಡ.
ಮುಂದಿನವ್ರು ಹೆಂಗ್ ನಡೀತಾರ ಅದು ನಾವು ನೋಡೋದಿಲ್ಲ.
ಹಾ.
ಮುಂದಿನವ್ರು ಹೆಂಗ್ ನಡೀತಾರ ಅದು ನಾವು ನೋಡೋದಿಲ್ಲ. ನಾವು ನಮ್ ಪುರ್ತ ನಾವು ಹೆಂಗ್ ನಡೆಯೋದು ಚಲೋನೇ ನಡೆಯೋದು.
ಚಲೋನೇ ನಡೆದು.
ದೇವ್ರ ನಮ್ಗೆ ಚಲೋನೇ ಮಾಡ್ತಾನೆ.
ಚಲೋ ಮಾಡ್ತಾನ್ರಿ, ಚಲೋ ಮಾಡ್ತಾನ. ಜರ ತ್ರಾಸ ಆತದ ಯಾವ್ದಕ್ಕರ ಅಲ್ಲಿ, ಗಟ್ಟಿ ಆತದ ಮನುಷ್ಯ.
ಗಟ್ಟಿ ಆತದ ಮನುಷ್ಯ.
ಗಟ್ಟಿ ಆತದ್ರಿ. ನೀವು
ಕಷ್ಟ ಕಷ್ಟ ಠೇಸ್ ಬಡ್ದಟ್ಟು ಮನುಷ್ಯ ಎತ್ತರಲೆ ನಡೀತದಲ್ಲ.
ಹಾ.
ಠೇಸ್ ಬಡಿತದಲ್ಲ ಕಲ್ಲ.
ಯವ್ವ, ಅಲ್ಲೊಮ್ಮೆ ಎಡವಿದೆವ್ವ, ಇನ್ನೊಮ್ಮೆ ಹೋಗೋಣ ಹುಷಾರಾಗ್ಬೇಕಾಗ್ತದ.
ಮತ್ತ ಠೇಸ್ ಎಟ್ ಬಡಿತದಲ್ಲ ಅಟ್ಟು ಮನುಷ್ಯ ಶಾಣೆ ಆಗ್ತದ.
ಹಂಗೆ ಗಟ್ಟಿ ಅಕ್ಕಾರಿ.
ಗಟ್ಟಿ ಬಿ ಆಗ್ತದ, ಶಾಣೆನೂ ಆಗ್ತದ.
ಹಾ.
ಹುಷಾರ್ನು ಆಗ್ತದ.
ಗಟ್ಟಿ ಆಗ್ತದ್ರಿ. ನೀವು ಯಾರ ಇರಲ್ಲಕ್ಕ ನಿಮ್ಮ ಜೀವನದಾಗ ನೀವು ಏನಾರ ಮಾಡ್ತಿರ್ತೀರ ಅಂದ್ರೆ ಕಷ್ಟ ಕೊಡೋರು ಭಾಳ ಮಂದಿ ಇರ್ತಾರ.
ಇರ್ತಾರ.
ಗಟ್ಟಿ ಆಗ್ಬೇಕು.
ಅವ್ರು ಕೊಡ್ತಾರಂದ ಆ ಕಡೆ ಲಕ್ಷ ಕೊಡೋದಿಲ್ಲ ನಾವು.
ಹಾ.
ನಮ್ ದಂಧಿ ನಾವು ಮಾಡ್ಕೋತಿರೋದು.
ಮಾಡ್ಕೋತೀರ. ಅವ್ರು ಕೊಟ್ಟಲ್ಲೇ ನಾವು ಮುಂದರಿತೇವೆ.
ಹಾ.
ನಾಲ್ಕು ವಿಚಾರ ಹೆಚ್ಚಿಗೆ ಮಾಡ್ತೇವೆ.
ಹಾ, ಮತ್ತ ಅವ್ರು ನಮ್ಗ್ ಕಷ್ಟ ಕೊಡ್ಲಿಕತ್ತಾರ ಅಂದ್ರ ನಾವು ಅವ್ರಿಗೆ ಕೊಡ್ಲಿಕ್ ಹೋಗೋದಿಲ್ಲ.
ಹಾ.
ನಾವು ಕೊಡ್ಲಿಕ್ಕೂ ಹೋಗೋದಿಲ್ಲ, ನಾವ್ ಯಾನ್ ಅನ್ಲಿಕ್ಕೂ ಹೋಗೋದಿಲ್ಲ. ನಮ್ ದಂಧಿ ನಾವು ಹೋಗೋದು ಸುಮ್. ಎಲ್ಲ ತಾನೇ ಚಂದ ಆಗ್ತದ, ತಾನೇ ಹಾದಿ ಸಿಗ್ತಾವ, ತಾನೇ ಎಲ್ಲ ಚಂದ ಆಗ್ತದ.
ಹಾ, ನಮ್ಮ ಕಾಯ್ಕ ನಾವು ನೋಡೋದ್ರಿ. ಅಂದೇನಿಲ್ರಿ. ನಾವು ಬಂದ್
ಅವ್ರು ನಮ್ಗ್ ತ್ರಾಸ್ ಕೊಡ್ತಾರ, ಅವ್ರು ನಮ್ಗ್ ಇದು ಮಾಡ್ತಾರ, ಅವ್ರು ನಮ್ಗ್ ಅದು ಮಾಡ್ತಾರ ಅಂತ ಆ ಕಡೆ ನಾವ್ ಅವ್ರಿಗೆ ಹೊಳ್ಳಿ ಏನ್ ಅನ್ನೋದನ್ನು ಇಲ್ಲ, ಏನ್ ಮಾಡೋದನ್ನು ಇಲ್ಲ. ಅದು ಹಿಂದಿನ ದಿನಗಳು ನೆನ್ಸೋದನ್ನು ಇಲ್ಲ.
ಹಾ.
ನಾವು ಬರೇ ನಮಗ್ ದೇವ್ರಿಗೆ ಅನ್ನೋದು, ನಮಗ್ ಚಲೋ ಹಾದಿ ಕೊಡಪ್ಪ, ಇದು ಒಂದೇ ಅನ್ನೋದು. ಚಲೋ ಹಾದಿ ಕೊಟ್ಟೆ ಕೊಡ್ತಾನ ಅವ.
ಮತ್ರಿ.
ನಾವ್ ಚಲೋ ನಡೆದ್ರ ಅವ ನಮ್ಗ್ ಚಲೋ ಹಾದಿ ಕೊಡ್ಬೇಕೇ ಅಲ್ಲ.
ಹಾ, ಮತ್ರಿ.
ಮತ್ ನಾ ಹಂಗೆ ನಡ್ಕೊತ ಬಂದೀನಿ ನೋಡ್ ಸರ್.
ಕರೆನೇ ರೀ. <laughs> ಯವ್ವ.
ಯಾರು ಕೆಟ್ಟ ಮಾಡ್ತಾರೆ, ಯಾರು ಕೆಟ್ಟ ಚಿತ್ತಾಸೋದ್ ಬಿ ಇಲ್ಲ, ಕೆಟ್ಟ ಮಾಡೋದ್ ಬಿ ಇಲ್ಲ. ನಾವ್ ಚಲೋ ನಡೆದ್ರೆ ನಮ್ ದೇವ್ರ ಚಲೋ ಹಾದಿ ತಾನೇ
ಕೊಡ್ತಾನ್ರಿ, ಕೊಡ್ತಾನಲ್ರಿ. ಹಂಗೆ ಆಗ್ಯದ್ರಿ ಕೆಲವು ವಿಷಯದೊಳಗೆ ಕರೆ ಅನಸ್ತದ. ಏನ ಏನ ಕೊಲ್ಲೋರ್ 100 ಮಂದಿ ಇದ್ರು ಕಾಯ ಒಬ್ಬ ಇರ್ತಾನಂತ್ರಿ. ನಮ್ಮವ್ವ ನಮ್ಮಮ್ಮ ಹೇಳ್ತಿರು, ಇದು ಕರೆ ಅದ್ರಿ ಮಾತಿದು.
ಮತ್ತ ಕೊಲ್ಲೋರ್ 100 ಮಂದಿ ಅಕ್ಕ, ಕೊಲ್ಲೋರ್ 100 ಮಂದಿ, ಕೊಲ್ಲಿನು ಸೈತಕನೆ ಬದುಕಸವಿದ್ದ ದೇವ್ರ ಹ್ಯಾಂಗ ಬದುಕಿಸ್ತಾನ.
ಬದುಕಿಸ್ತಾನ. ಅದಕ್ಕೆ ಕೊಲ್ಲೋರು 100 ಮಂದಿ ಇದ್ರು ಕಾಯ ಒಬ್ಬ ಭಗವತ್ ಇರ್ತಾನಂತ್ರಿ. ಹಂಗದ ಕತೀರಿ ಅದ.
ನಾವು ಚಲೋ ನಡೀಬೇಕು.
ಮತ್ರಿ.
ನಾವು ಚಲೋ ನಡೀಬೇಕು.
ನಮ್ಮ ಪೂರ್ತಿಕ ಪಿಲ್ಲೆ.
ನೆಗೆಟಿವ್ ವಿಚಾರ ತಲ್ಯಾಗ ತಂದಿಲ್ಲ ಅಂದ್ರೆ ದೇವ್ರ ತಾನೇ ಚಲೋ ಮಾಡ್ತಾನ.
ಚಲೋ ಮಾಡ್ತಾನ. ಪಾಸಿಟಿವ್ ಆಗೇ ಇರ್ಬೇಕ್ರಿ. ಏನ್ರಿ ವಾ, ನಮ್ಮದು ಈ ಯೂಟ್ಯೂಬ್ದಾಗು ನೆಗೆಟಿವ್ ಪಾಸಿಟಿವ್ ಅದಾವ್ರಿ.
ಇರಲ್ಲಕ್ಕ, ಯಾಕೆ ಇರಲ್ಲ ಅಕ್ಕ, ಲಕ್ಷ ಕೊಡೋದಿಲ್ಲ.
ಹಾಂ.
ನಮ್ದು ನಮ್ ದಂಧಿ ಬಲ, ನಾವು ಬಲ, ನಾವು ಚಲೋ ಚಲೋ ನಡೆಯೋದು ಇಷ್ಟೇ ಕಲಿಯೋದು.
ಪಿಲ್ಯ.
ನಾವು ಚಲೋ ನಡ್ದೇವಲ್ಲ, ಎಲ್ಲ ಚಲೋನೇ ಆತದ.
ಚಲೋನೇ ಆತದ್ರಿ ನಿಜ ಅದಂತ್ರು.
ಹಂಗೆ ಆಗ್ಯಾದ.
ಇಲ್ಲ, ನನಗೂ ಈಗ ಎಷ್ಟೆಷ್ಟೋ ವಿಷಯದೊಳಗೆ ಕರೆ ಆಗ್ಯದ್ರಿ.
ನನಗ ಹಂಗ ಆಗ್ಯಾದ ನೋಡ್.
ಹಾಂ.
ಎಷ್ಟೋ ಎಲ್ಲ ಆಗಿ ಹೋಯ್ತು, ತ್ರಾಸನು ಪಟ್ರು, ಎಲ್ಲಾನು ಮಾಡಿದ್ರು, ಎಲ್ಲಾನು ಮಾಡಿದ್ರು ಬಿ ಸೈತಕಿನೆ ಈಗ ಹೊಳ್ಳಿ ಅವ್ರ ಮುಂದೆ ನಂದೇ ಚಲೋ ಆಗ್ಯಾದ.
ಚಲೋ ಆಗ್ಯದ.
ಅವೇ ಕಣ್ಣ ನಾನು ಕೆಟ್ಟ ಬಿ ಮಾಡಿ ನೋಡಿದ್ರು, ಅವೇ ಕಣ್ಣ ಈಗ ಚಲೋನೇ ನೋಡ್ಕತ್ತಾರ.
ನೋಡೋಕತ್ತಾರ.
ಖರೆ ಅವ್ರು ಮಾಡ್ಯಾರ ಅಂದ್ರೆ ನಾವು ಮಾಡೋದಿಲ್ಲ.
ಹಾಂ.
ನಮ್ಮ ಕೈಲಿ ನಾವು ಮಾಡೋದಿಲ್ಲ, ನಾವು ಮಾಡೋದಿಲ್ಲ.
ಭಾಳ ಕಷ್ಟನೇ ಬಂದಾರ್ರಿ ಇವ್ರು. ಎಲ್ಲಾರ್ದು ಒಳ್ಳೇದೇ ಬಗಸ್ತಾರ. ಅದು ಭಾಳ ಮಂದಿಗೆ ಮಂದಿದ್ ವಿಚಾರ ಮಾಡಾರ್ಗೆನೆ ಭಾಳ ಕಾಡ್ತದ್ರಿ.
ಯಾಕ ಬಂದ್ ಚಲೋ ಆತದ.
ಹಾಂ, ಮುಂದ್ ಚಲೋ ಆತದ್ರಿ.
ಕಾಡ್ತದ ಖರೆ ಚಲೋ ಆತದ.
ಹಿಂಗಾದ್ ನೋಡ್ರಿ ಸದ್ಯಕ್ಕ. ಇಂಥವ್ರ ಮಾತೆ ನಾವು ಕೇಳೋದ್ರಿ. ಹಾಂ, ಇಂಥವ್ರ ಮಾತೆ ನಾವು ಕೇಳೋದು, ನಾವು ಗಟ್ಟಿ ಆಗೋದು, ನಾವು ಮುಂದೆ ನಮ್ಮ ಕಾಯಕ ನಾವು ಚಾಲು ಮಾಡೋದು. ನಾನು ಯಾವಾಗ ಒಮ್ಮೆ ಯಾರ್ಯಾರೋ ಏನೋ ನಿಂಗೆ ಅಣ್ತಮ್ರಿಲ್ಲ ಹಂಗೆ ಹಿಂಗೆ ಅಂತ ಅಂದಾಗ ಎಟ್ಟು ಹತ್ತಿದಿರಿ, ಇವ್ರ ನಂಗೆ ಎಷ್ಟು ಸಮಾಧಾನ ಹೇಳಿರು.
ಹಂಗೆ ಆತಾರ.
ಅಂಥದ್ದು ಏನ್ ಕಿಮ್ಮತ್ ಕೊಡಬೇಡ, ಅದ್ ಕಡೆ ಲಕ್ಷ ಹಾಕ್ಬೇಡ, ಸುಮ್ ನೀ ಮಾಡು, ಯಾರ್ದು ಕಸ್ಕೊಳು ಕತ್ತಿಲ್ಲ ಅಂತೇಳಿ ಎಷ್ಟು ಧೈರ್ಯ ಹೇಳ್ಯಾರ. ನೀವು ನೋಡಿರಿ ವಿಡಿಯೋದಾಗ ಹೇಳ್ಯಾರ.
ಹಾಂ. ಅದೇ ದಂಧಿ ಅದು. ನಮ್ದು ಇದು ದಂಧಿ ಅದು.
ಹಾಂ.
ನಮ್ ದಂಧಿ ಇದು ಅದ, ಅವ್ರ ದಂಧಿ ಅದು ಅದ.
ಭಾಳ ರೀ ನೆಗೆಟಿವ್ ಹಿಂಗೇನ್ರ ಆದ್ರೆ ಹೇಳ್ಕೊತೀನಿ ರೀ, ಶೇರ್ ಮಾಡ್ಕೋತೀನಿ ಇವ್ರ ಹತ್ರ. ಮತ್ತು ನಾವ್ರ ಯಾರ ಮುಂದೆ ಹೇಳ್ಕೊಬೇಕು ಹೇಳ್ರಿ, ಇಲ್ಲೇ ಅದಾರ ಆಜು ಬಾಜು ಕತ್ತೇಳಿ ನಾವೆಲ್ಲ ಇವ್ರ ಹತ್ರನ ಜಾಸ್ತಿ ಹೇಳ್ಕೊಳದ್ರಿ. ಹಂಗಾಗಿ ನಮ್ಗೆ ಸಮಾಧಾನ ಅನ್ನಿಸ್ತದ ನೋಡ್ರಿ. ಈಗೆಲ್ಲ ನೀವು ಯೂಟ್ಯೂಬ್ದಾಗ ಫ್ಯಾಮಿಲಿ ಭಾಳ ಮಂದಿ ಆಗಿರಿ, ನೀವು ನಂಗೆ ಫೋನ್ ಹಚ್ತೀರಿ, ಕಷ್ಟ ಸುಖ ಕೇಳ್ತೀರಿ. ಫ್ಯಾಮಿಲಿ ಒಂದು ಹೊತ್ತಿಗೆ ಕೇಳಲಿಕ್ಕಿಲ್ಲ, ನೀವು ಎಲ್ಲರೂ ಕೇಳ್ತೀರಿ ಫ್ರೆಂಡ್ಸ, ನಿಮಗೂ thanks ರೀ. ಎಲ್ಲ ರೀತಿಯಿಂದನೂ ಏನಾದರೂ ಎಲ್ಪ್ ಬೇಕಿದ್ರೆ ಕೇಳಂತೀರಿ, ಎಲ್ಲರಿಗೂ thanks ನೋಡ್ರಿ. ನಾವೇ ನಿಮ್ಮ ಊರರಲ್ಲ, ರಕ್ತ ಸಂಬಂಧವ್ರಲ್ಲ, ಆದರೂ ನಮ್ದಿಟ್ಟು ನೋಡಿ, ನಮ್ಮ ಮಾತು, ನಮ್ಮ ಕತೆ, ನಮ್ಮ ಜೀವನ ನೋಡಿ ಎಷ್ಟು ನೀವು ಖುಷಿ ಪಡ್ತೀರಿ, ಎಷ್ಟು ಇದು ಮಾಡ್ತೀರಿ, ಎಲ್ಲರಿಗೂ thanks ರೀ. <laughs> ಚಲೋ ರೀತಿಯಿಂದ ನಡೆದ್ರೆ ಚಲೋ ರೀ, ಚಲೋರೇ ಸಿಗ್ತಾರೆ ರೀ. ಯೂಟ್ಯೂಬ್ದಾಗ ನಾ ಭಾಳ ಹೆಚ್ಚು ಗಳಿಸಿಲ್ಲ, ಆರು ಮಂದಿ ಗಳಿಸಿನ ಅನ್ನೋದು ಖುಷಿ ಭಾಳ ಅದ ನೋಡ್ರಿ ನನಗಂತ್ರನ. ನಾವು ಕಷ್ಟಕ್ಕೆ ನಾವು ಅದೀವಿ ಅನ್ನಂಗೆ ಮಂದಿ ಅದೀರಿ, ಅದ ನನ್ನ ದೊಡ್ಡ ಖುಷಿ ನೋಡ್ರಿ. ನೋಡ್ರಿ, ನಾವು ಇವ್ರ ಮಾತು ಕೇಳಿ ಇಲ್ಲೇ ಉಳ್ಕೊಂಡಿರಿ. ಎಷ್ಟೋ ಏನೋ ಒಂದೊಂದು ವಿಷಯದಾಗ ಭಾಳ ನನ್ನ ಜೀವನದಾಗ ಅಡಚಣೆ ಆಗಿತ್ತು. ಇವ್ರದ್ದು ಬುದ್ಧಿ ಮಾತಿಂದನೇ ಕೇಳಿ ಗಟ್ಟಿಯಾಗಿವ್ರಿ. ಇವತ್ತು ಎರಡು ಕುಸ್ಗೋಳ, ಹೆಣ್ಣ ಗಂಡ ಕುಸ್ಗೋಳ ಆಗಿ ಹುಡುಗರು ದೊಡ್ಡ ಆಗ್ಯಾರಿ.
ಮತ್ತ್ ಕೂಡ ಎಲ್ಲ ಸಜ್ಜಾರಿ ಚಲೋನೇ ಆಗ್ ನೋಡಿ. ನನ್ಗತ್ತಾರ, ಎಲ್ಲಾ ಸೊಸ್ಯಾರ ಕೈಲಿ ನಾವು ಉಮ್ಮೋನೆಗಡೆ ಆತ. ಅಯ್ಯ, ನಿಂಗ್ ಎಲ್ಲಾ ಸೊಸ್ಯಾರ ನಾಳೆ ನಿಂಗೆ ಒಬ್ಬಾಕಿ ಬಿಸಿ ಬಿಸಿ ರೊಟ್ಟಿ ಕೊಡ್ತಾರ ತಗೋ.
ಏನ್ ದೊಡ್ಡ ಆಗದ್ರಿ, ಏನ್ ದೊಡ್ಡ ಆಗದ ಅಂತಪ್ರಿ ಏನದು? ಹಾಂ, ಈಗ ನಾವು ಬರ್ತೇವ್ರಿ. ಈಗ ನೋಡ್ರಿ, ಈಗ ಎಷ್ಟು ದಿನ ಆಯ್ತು ಇಲ್ಲಿ ಬರಕ್ಕೆ ಹೋಗಕ. ಬಂದಾಗ ಒಮ್ಮೆ ಚಾ ಮಾಡ್ತೇವೆ ಅಂತಾರ. ಕುಂಡ್ರಿ ನೀವ, ನಿಮ್ಗೆ ಇದಾಗದ ನಾ ಅಂತೀನಿ. ನಮ್ಮ ನಾದಿಂದೇರು ಇಬ್ರು ಇದ್ದಾಗ ಭೀ ಇವ್ರಿಗೆ ಏನು ಕೆಲಸ ಹಚ್ಚಿದಿಲ್ರಿ.
ಏನು ಹಚ್ಚಿದ್ದಿಲ್ಲ.
ಹಾಂ.
ಮಾಡ್ತೀರಿ ನಿಖಿತಾ.
ಮಾಡ್ತೀರಿ. ನಮ್ಮ ಅವ್ವ ಮುಂಜಾನೆ ಅದು ಕಟ್ಟಿ ಮ್ಯಾಗ ಕೂತ್ ಬಿಡಕ್ರಿ ಅಕಿನೂ. ನಾವು ನಾಲ್ಕು ಮಂದಿ ಮದುವೆ ಆಗುತ್ತಾನೆ ಏನು ಮಾಡಿಲ್ರಿ.
ಏನು ಮಾಡ್ತಿದ್ದಿಲ್ಲ.
ಸರನ್ ಮದುವೆ ಆದ್ಮೇಲೆ ಸ್ವಲ್ಪ ಮಾಡಿದಳ್ರಿ. ಈಗ ಮತ್ತೆ ಸೃಷ್ಟಿ ಕೈಗೆ ಬಂದ.
ಬಂದ.
ಕೊಡ್ತೀರೇ ಇಲ್ಲ ಚಾ ಅನ್ನಕ್ ನಮ್ಮ ಕಟ್ಟಿ ಮ್ಯಾಗ ಕೂತು. ಹಂಗ ಇವ್ರು ಊಟ ಮಾಡಿ ಮ್ಯಾಗ ಹೋಗ್ತಾನ, ಹಾಸಿಗೆ ಹಾಸಿ ಎಲ್ಲ ವ್ಯವಸ್ಥೆ ಮಾಡಿರೋರು ಅವ್ರು ಪುನಮ್, ನಿಖಿತಾ ಎಲ್ಲ.
ಕೈಯಾಗ.
ಕೈಯಾಗ ಆಸ್ ರೊಕ್ಕ ರೀ. ಹಾಂ.
ಗಂಡಸ್ ಮಕ್ಳು ಬಿ ಇರ್ಬೇಕಲ್ಲ.
ಇರ್ಬೇಕು ಬಿರಿ ಅಪ್ಪ, ಏನ್ ಮಾಡೋದು ಈಗ? ಹೆಣ್ಮಕ್ಳು ಯಾರಿಗೆ ಕಮ್ಮಿ ಇಲ್ಲ. ಇವ್ರಿಗೆ ಬಿ ಗಂಡು ಮಕ್ಳಿಲ್ಲ, ನಮ್ಮ ಅವ್ವಾಗೂ ಗಂಡು ಮಕ್ಳಿಲ್ಲ. ಒಮ್ಮೊಮ್ಮೆ ಎಲ್ಲ ಯವ್ವ ಹೆಣ್ಣು ಗಂಡು ಒಂದೇ ಹತ್ತಾರ ತರಿ ಜರ ಎಲ್ಲೇ ಒಂದು ಥೋಡೆ ಮೂಲ್ಯಾಗ ಐತಿನ. ನಮ್ಮ ಅವ್ವಾಗೂ ಐತ್ರಿ ಇನ್ನ. ಯಾನ ಎಲ್ಲಾರು ಅಟ್ಟೆ ತಗೋರಿ.
ಎಲ್ಲಾರು ಅಟ್ಟೆ.
ಹಾಂ, ಮತ್ತು ಏನು ಮಾಡ್ತೀರಿ ನೋಡ್ರಿ.
ಬಾಬಪ್ಪನ, ದೀಪ್ಯಾನ.
ಹಾಂ, ಮತ್ತು ಹೊಟ್ಟೆ ಹುಟ್ಟಿದ್ರೆ ಮಕ್ಳು ಏನ್ರಿ, ಅವ್ರರ ಕೇಳ್ತೀರಿ ಇಲ್ಲಿ ಈಗ.
ಮಲ್ಲುನ. ಗಂಡಸ್ ಮಕ್ಳಾರಲ್ಲ.
ಹಾಂ, ಮಾತ್ರ.
ತುಂಬಿ ಎಲ್ಲ.
ಹಾಂ, ಅದೇಂತೀನ್ರಿ.
ಪರ್ಶಾನ.
ಈ ನನಗೆ ಅಣ್ಣ ತಮ್ಮರು ಇಲ್ರಿ. ನನ್ ಕೂಡ ಹುಡ್ದವ್ರು. ನಂಗೆ ಯೂಟ್ಯೂಬ್ದಾಗ ಎಷ್ಟು ಮಂದಿ ಚಲೋ ಚಲೋ ನಾವು ಅದೀವಿ ಅಕ್ಕ, ನೀವು ತ್ರಾಸ ಮಾಡ್ಕೋಬೇಡ್ರಿ ಅಕ್ಕ ಅಂತ ಹೇಳ್ತಾರೆ. ಇದಕ್ಕಿನ್ನ ಹೆಚ್ಚಿಂದ ಏನು ಬೇಕ್ರಿ?
ಏನ್ ಬೇಕು?
ಹಾಂ, ಮತ್ತಂದ್ರೆ ಏನ?
ಯಾರೆಲ್ಲಾರು ಮನೆ ತುಂಬ ಪಾರ್ಗೊಳವ.
ಮತ್ತ?
ಯಾರ ಯಾರ ಒಂದು ಯಾವ ಪಾರ್ಗಳು ಇನ್ನ ಮನಸ್ಸು ನೇಸಲ್ಲ.
ಹಾಂ.
ಹೇಳೋದು ಕೇಳ್ತಾವ.
ಕೇಳ್ತಾರೆ, ಹ್ಞೂ ಹ್ಞೂ ಹ್ಞೂನೇ ಅಂತಾರಿ, ಹ್ಞೂ ಕಾಕು ಅಂತಾರ.
ಹ್ಞೂ ಕಾಕು ಅಂತಾರ ಎಲ್ಲ ಪಾರ್ಗಳು. ಯಾವ ಹಿಂಗ ಯಾರು ಯಾರಾಗ ನಿನ್ನ ಅದೇ ಅಂದ, ನಿನ್ನ ಹೋಗಿ ಕೂತಿದ್ ಮುಂಜಾನೆ ದೌಡ್ ಹೋಗಿ ಕೂತಿದ್ದ. ಹೋಮ ಬಂದ ಅಂತ, ಹೋಮ ಬಂದ, ಹೋಮ ಹೋಗಿ ಚಾ ತಗೊಂಬಾರನ, ಹೋಗಿ ಚಾ ತಂದ.
<laughs>
ರೊಕ್ಕ ಒಯ್ಯೋ ಅಂದ. ಏ ಇಲ್ಲ, ತರ್ತು ಬಿಡು ಅಂದ.
ಹಾಂ.
ಒಯ್ಯಿ ರೊಕ್ಕ ಹೇಳಣ ಈ ರೊಕ್ಕ. ಹಾ, ನೀ ಹೇಳ್ದೆ ನನಗೆ ನೆನ್ಪಿ.
ಬಜ್ಜಿ, ಬಜ್ಜಿ, ಬಜ್ಜಿ.
ಬಜ್ಜಿ, ಬಜ್ಜಿ ನೋಡಿದಿಲ್ಲ ನೀ? ಬಜ್ಜಿ ಏನ ಬಜ್ಜಿ ತರ್ಲಿಕ್ಕೆ ಹೋತೇನ ಅಂದ. ಹಾ ಯಪ್ಪ, ಹೊಂಟಿದ್ದೆ ಅಂದ್ರೆ ನನಗೊಂದು ಪ್ಲೇಟ್ ತೊಗೊಂಬಾ ನಾ ಅಂದ. ರಾತ್ರಿ ದುಕಾನ್ ಬಂದಾಗ ಹೇಳ್ತಾನೆ, ದುಕಾನ್ ಬಂದಾಗ.
ಅಯ್ಯಕ್ಕಾಗಿತ್ರಿ.
ಎಷ್ಟಾಗಿತ್ತು?
ಒಂದಿನ ನಾ ಮತ್ತು ಕೈತಮ್ಮಿ ಮಾತಾಡತ್ತಿದ್ದೇವ್ರಿ, 11 ಆಗಿತ್ತು ಟೈಮ ರಾತ್ರಿ. ನಮ್ಮ ಮನೆಯವ್ರು ಹೊರಗೆ ಹೊಂಟ್ರಿ, ಈಗ ಯಾಕೆ ಹೊಂಟ್ರಿ ಅಂದ. ಬಜ್ಜಿ ತರ್ತೀನಿ ಅಂತ ಹೋದ್ರು. ನನಗೂ ತೊಗೊಂಬರ್ಯಪ್ಪ, ನೀ ತರಕಿದ್ರ ಅಂದ್ರೆ ನಮ್ಗೆ ಇದು.
ಬಜ್ಜಿಗಾಗಿ ಬಾಯಿ ತರ್ಕೊಂಡು ಕೂತಿದ್ನ ತರ್ತಾನ.
ನಾವು 12:30 ಐತ್ರಿ, 12:30 12:45 ಹಾಕ್ಬತ್ತು. ಇವ್ರಿರ ಮನೆಗೆ ಬರೋ ಪತ್ತೆ ಇದ್ದಿಲ್ಲ. ಬಜ್ಜಿ ಅಂದ್ರೆ ಯಾವಾಗ ಮುಚ್ಚೋ ದುಕಾನ್ ಅಂತ.
ನಾ ಅತ್ತಿ ಸೊಸೆ ಬಾಯಿ.
ಟೈಮಿಂಗ್ ಇರಂಗಿಲ್ರಿ ಮನೆಯವ್ರದ್ದು. ಹಾ.
ಮತ್ತಂದ್ರೆ ಏನು?
ಮೊನ್ನೆ ಮೊಸರು ತಂದ್ರ ನೋಡ್ರಿ, ಅದು ಪಟಕ್ಕ ನಂಗೆ.
ಪಟಕನೆ ಯಾನ್ ತಲ್ಯಾಗ ಬರ್ತದೆ?
ತಲ್ಯಾಗ ಬರ್ತದ್ರಿ. ಯಾವಾಗ ಯವ್ವ ಇಂಥವ್ರ ಕೂಡ ಕಾಲ ಕಳೆಯೋದು ಭಾಳ ಇದೈತಿ ನೋಡ್ರಿ.
ಏನ್ ಕಾಲ ಕಳೆಯೋದು ಐತಲ್ಲ ಈಗ.
ಆ ದಬ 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 ದಿನ ಬಂದು ಹೊಡೆಯೋದು ಮಂದಿ ಕಾಣಿಸ್ತದ.
ಈಗ ಏನಾಯ್ತು, ಆಯ್ತಲ್ಲ.
ಮತ್ರಿ, ಹಾ, ಆಗೈತ್ರಿ. ಸರಿ, ಏನು ತಲೆ ಹೊಡ್ಕೋಬೇಕು ನೀವು ಅಂದಂಗ.
ತಲಿ ಹಿನ ಹೊಡ್ಕೋಬೇಕು ಇಟ್ಟು ಇಟ್ಟು ಅಂತ.
ನಮ್ಮ ಇವ್ರ ಮಗನ ಪಿರ ದಿನ ಇವ್ರಿಗೆ ಭಾಳ ಹೇಳ್ತೀನಿ ರೀ, ನಿಮ್ಮ ಮಗ ಹಂಗೆ ಮಾಡಿದ್ರಿ, ನಿಮ್ಮ ಮಗ ಹಂಗಂದ್ರಿ ಅಂದ್ರಿ. ಸುಮ್ ಕಟ್ಟಿ ಅವನಿಗ, ಅವನೇ ಹಾದಿಗೆ ಬರ್ತಾನ, ನೀ ಸುಮ್ ಕುಟ್ಟಿ ಕಟ್ಟಿ ಅವನಿಗೆ.
ಕಟ್ಟಿಬೇಕಲ್ಲ.
ಹಂಗೆ ಕಟ್ಕತ್ತ ಹೋ ಅಂದಂದಂದನೆ ಇಲ್ಲಿಗೆ ನಮ್ದು ಹೊಂದಿಕೆ ಆಗೈತ್ರಿ ಜೀವನ.
ಬೆದರ್ತಿದ್ದ. ಯಾರ ನಮ್ದಿತ್ತು, ಯಾವಾರ ಕೊಡತ್ತೊಳಗಿದ್ದು ಬಂದಿತ್ತ. ಮತ್ತ ನಾನು ಸುಮ್ ಕುಂದ್ರತಾರು, ಎಷ್ಟ್ ಕಿರಿಕಿರಿ ಮಾಡ್ತಿ ಸುಮ್ಮೆ, ಏನ್ ನಿನ್ ಸಟಕ್ಕೆ ಮಾಡ್ತಾರಲ್ಲ ಆಕಿ ಅಂದನ. ಆಕೆ ಒಯ್ದೇನು, ಆಕಿ ನನ್ನ ತಮ್ರ ತವ್ರ ಮನ್ಯಾಗ ಒಯ್ದು ಕೊಡ್ಬೋತಾ. ಸುಮ್ಮನೆ ಏನಾರ ಒಂದ್ ಯಾವತ್ತೂ ಕಿರಿಕಿರಿ ಕಿರಿಕಿರಿ ಏನ್ ಮಾಡ್ತೇವೆ? ಈಗಾರ ಸುಮ್ಮನೆ ಇದೆಲ್ಲ ಆಗತ್ತನ ಅಂತ ಶಾಂತ ಚಂದ ಇರು ಅಪ್ಪ ಅಂದಿದ್ದು.
ಹಾ ಹಾ ಹಿಂಗ್ ಬೈಯರ್ ಬೇಕ್ರಿ.
ಬೈದಿದ್ ಮನ ಒಂದ್ ಬೈದಿದ್ ಮನ ಜರ ಶಾಂತ ಸಮಾಧಾನ ಜರ ಸ್ಥಿರ ಕಲಿದೀಪ ಏನ ಏನ್ ಕಲಿಯಾವ ಏನ್ ಸುದ್ದಿನಿ ಅಂತ.
ಅವರು ನಮ್ಮ ಮನೆಯವ್ರ ಮನಿಗೆ ಸಣ್ಣವ್ರ ಅದಾರ್ರಿ. ನಾಲ್ಕನೇ ಮಗ ಪನ್ ಜಗಕ್ಕೂ ಸಣ್ಣವ್ರ ಅಂತ ತಿಳ್ಕೊಂಬಿಟ್ರ ಅವರು. ನಾ ಅದೇ ಅಂತೀನಿ, ಯಪ್ಪ ನಿಮ್ಮ ಅವ್ವಗ್ ನೀ ಸಣ್ಣವಿದ್ದಿ ಮಗ, ಕರೆ ನಿನ್ನ ಸಂಸಾರಕ್ಕೆ ನೀನೇ ಹಿರಿ ಮನುಷ್ಯ ಅಂತ ನಾ ಅಂತೀನಿ. ಹ್ಞೂನವ್ವ, ನನಗೂ ಗೊತ್ತೈತವ್ವ ಅಂತಾರ.
ಮತ್ತ್ ಅದೇ ಮಾತಂದ ಸುಮ್ ಕಿರಿಕಿರಿ ಕಿರಿಕಿರಿ ಏನೋ ಹೊಸ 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 ಜರ ಶಾಂತ ಸಮಾಧಾನ ಶಾಂತಿ ಯಾರು ಶಾಂತ ಕುಂದ್ರ ಪೈಲ ಚಂದ ಅನ್ಕತ್ತ ಸುಮ್ ಕುಂದ್ರತ್ತಂದ. ಏನ್ ಒಟ್ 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 ಮಾಡ್ತೈತ ನಾನು. ಹಾ, ನೀ ಆಕಿ ಕೂಡಿ ಯಾರ ಮಾಡಿ, ನೀ ಆಕಿ ಕೂಡಿ ಯಾರ ಮಾಡಿ ಏಪ ನಾವು ಮಾಡ್ತೇನೆ, ಶಾಂತ ಕುಂದ್ರಲ್ಲ.
ಅಯ್ಯೋ, ಏನ್ ಮಾಡ್ತೀರಿ ನೋಡಿ, ಕೇಳೋರು ಬೇಕಲ್ರಿ. ನಾವು ಹೇಳ್ತೀವಂದ್ರ ಪಾಪ ಎಲ್ಲ ಸಮಾಧಾನ ತೊಗೊಂಡ್ ಕೇಳ್ತಾರ. ಅದು ಹೇಳ್ರಿ, ನಾವು ಹೇಳ್ತೀವಿ ಅಂದ್ರೆ ಬಿ ಕೇಳೋರು ಬಿ ಇರಲ್ಲ ಅವರು.
ಹೇಳೋರು ಇರಲ್ಲ.
ಅದೇ ನಮ್ಮ ಅತ್ತಿಗೆ ಹೇಳಕೋಲ್ರಿ ಖಾಸ. ಖಾಸ ನಮ್ಮ ಅತ್ತಿಗೆ ಹೇಳಕೋಲಿ, ಅವ ಸ್ವಭಾವನೇ ಹಂಗೆ ಅದು.
ಹಂಗ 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 ಹಂಗ.
ಮಾಡ್ತಾರ. ಆ ಪೈಲನೇ ಹಂಗೆ ಏನಂತಂದ್ರೆ ಈಗ ಪೈಲ ಬೇರೆ ಅದ, ಈಗ ಬೇರೆ ಅದ.
ಮಾಡ್ತಾನ ಹಂಗ ಮಾಡೋದು ಆಗಿಲ್ಲ.
ನಮ್ಗ ಪೈಲೆಯಿಂದ ಭಾಳ ಗುಣಗಳಿದ್ದು, ಈಗ ಬಿಟ್ಟಿದ್ದೇವಲ್ರಿ.
ಮತ್ತ್ ಬಿಡ್ಬೇಕಾಗ್ತದ.
ಹಂಗೆ ಅವರು ಬಿಡ್ಬೇಕಲ್ಲ, ಅದು ಹೇಳಲ್ಲ ಮತ್ತೆ. ಹಿಂಗ ಆತದ್ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗಾಗಲೇ 20 ನಿಮಿಷ ಆಯ್ತು ಮಾತಾಡ್ಕೋತ, ಗೊತ್ತೇ ಆಗಿಲ್ಲ ಟೈಮ್.
ಟೈಮ್.
ಇವತ್ತೇನ್ರಿ ಸ್ನೇಹ ಬಂದಿರ್ತಾ.
ಬಂದಿರ್ತಾಳ.
ಮೊನಾರಂಟಿ ಇರ್ತಾರೆ, ಅಂಜಿಕಿಲ್ಲ, ಅದಕ್ಕೆ ಮತ್ತೆ ಏನ ಅನ್ಸಲ್ಲ.
ಅನ್ನ ತಿಂತೀನಿ.
ಮಾಡ್ರಿ.
ಮಾಡ್ತಾನೆ, ಏನ್ ಮಾಡ್ತೀನಿ?
ನಾ ಈ ಸದ್ಯ ಸಜ್ಜಿ ರೊಟ್ಟಿ ಅದಾವ್ರಿ, ಬ್ಯಾಳೆ ಕರ್ಬೇಳೆ ಮಾಡ್ತಾ ಅನ್ನ ಮಾಡಿಬಿಡ್ತೀನಿ. ಜರ ಮುಂಜಾನೆ ಭಾಂಡೆ ಒಗ್ಗರಣೆ ಅವ್ರಿ ಮಾಡಿಲ್ಲಲ್ರಿ, ಹತ್ತಕ್ಕೆ ಹಂಗೆ ಆ ಕಡೆ ಹೋದಲ್ಲ, ಮತ್ತು ಅದಕ್ಕತ್ತೆ ಇದ್ರ ಭಾಂಡೆ ಒಗ್ಗರಣೆ ಮಾಡ್ತಾ, ಮತ್ತು ನಾಳೆಗೆ ಅದು ಡೋರ್ ಮಾಡ್ತಾನಲ್ರಿ, ಲಗುಟ್ ಹೋಗ್ಬೇಕಲ್ಲ.
ಲಘು ಹೋಗು, ನೀ ಡೋರ್ ಮಾಡ್ತಾನ.
ಹಾಂ.
ತಡ ಮಾಡಿ ಬರ್ತಾನ.
ನಡೀತದ್ರಿ, ಆಟೆ ಮಾಡ್ತಾ. ಹಾಂ, ಯಾಕೆ ಕಲ್ತವ್ರಿ. ಪಿಲ್ಲೆ ಕೈ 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 ಹಚ್ಚಿಬಿಟ್ಟನ್ರಿ.
ಹಚ್ಚ.
ಮನೆಗೆ ಹೋಗಮ್ರಿ ಸದ್ಯಕ್ಕೆ, ಪಾಪ ಮುಂಜಾನೆ ಲಗುಟ ಬಂದೀವಿ ನಾವು.
ಬಾಯ್.
ನಡ್ರಿ, ಬರ್ರಿ.
ಬಾಯ್.
ಬಾಯ್.
<laughs>